ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನೊಂದು ಮತ್ತಿ ಮೀನು ಸಾರು ಮಾಡಿದ್ದೇನೆ. ಚಿಕ್ಕ ಚಿಕ್ಕ ಮತ್ತಿ ನೋಡಿ, ಪುಟ್ಟ ಪುಟ್ಟ ಮತ್ತಿ ತುಂಬ ಚೆನ್ನಾಗಿದೆ. ಅದನ್ನು ಹೇಗೆ ಹಳ್ಳಿ ಸ್ಟೈಲಲ್ಲಿ ಸಾರು ಮಾಡೋದು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಹಳೇ ಕಾಲದಲ್ಲಿ ಅಜ್ಜಿಯಂದಿರೆಲ್ಲ ಮಾಡ್ತಾಯಿದ್ರಲ್ವ, ಅದೇ ರೀತಿ ನಮ್ಮ ಎಲ್ಲ ಅಡುಗೆಗಳು. ಅದನ್ನು ಹೀಗೆ ಹೇಗೆ ಮಾಡೋದು ಅಂತ ನಾವು ನೋಡಿ ಬರುವ. ಮತ್ತಿ ಮೀನನ್ನ ತೆಂಗಿನಕಾಯಿ ಹಾಕಿ ಸಾರು ಮಾಡೋಣ. ಇವತ್ತು ಮತ್ತಿ ತಗೊಂಡು ಬಂದಿದ್ದೀನಿ ಅರ್ಧ ಕೆಜಿ. ನೋಡಿ, ಇದಕ್ಕೆ ಒಂದು ನೀರು ಹಾಕಿ ಒಂದು 10 ನಿಮಿಷ ಇಡಬೇಕು. ನೋಡಿ, ಹೀಗೆ 10 ನಿಮಿಷ ನೀರು ಹಾಕಿ ಇಡಬೇಕು. ಈಗ ಈ ಮೀನನ್ನು ಇಲ್ಲಿ ನಾನೇ ಕಟ್ ಮಾಡ್ತೇನೆ. ಅಲ್ಲಿ ಅಂಗಡಿಯಲ್ಲಿ ತುಂಬ ರಶ್ ಇತ್ತು, ಹಾಗೆ ಮೀನನ್ನು ಮನೆಗೆ ಎತ್ಕೊಂಡು ಬಂದೆ ನಾನು. ನೋಡಿ, ನಾವು ಮೀನು ಕಟ್ ಮಾಡೋದು ಇಂಥ ಕತ್ತಿಯಲ್ಲಿ. ನೋಡಿ, ನಮಗೆ ಊರಲ್ಲೆಲ್ಲ ಕಟ್ ಮಾಡಿ ಕಟ್ ಮಾಡಿ ಅಭ್ಯಾಸ. ಮತ್ತು ಅಂಗಡಿಯಲ್ಲಿ ಕಟ್ ಮಾಡೋದಕ್ಕಿಂತ ನಾವು ಮನೆಯಲ್ಲಿ ಕಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದ ರೀತಿಯಲ್ಲಿ ಕಟ್ ಮಾಡ್ಬೋದು, ಬೇಕಾದ ಹಾಗೆ ಕ್ಲೀನ್ ಮಾಡ್ಬೋದು. ನಾನೀಗ ನೋಡಿ ಹೀಗೆ ಸ್ವಲ್ಪ ತಲೆ ಭಾಗ ಇಟ್ಟು ಈ ಥರ ಕಟ್ ಮಾಡೋದು ನೋಡಿ. ಬೇಗ ಬೇಗನೆ ಮಾಡ್ತೀನಿ ನೋಡಿ. ಇದೆಲ್ಲ ತೆಗಿಬೇಕು, ಕಿವಿರೆಲ್ಲ, ಕಿವಿರು ಕಣ್ಣು ಇದನ್ನು ಹಾಕೋರಿದ್ದಾರೆ. ಕೆಲವು ಸಮಯದಲ್ಲಿ ಈ ಮೀನಲ್ಲಿ ಒಳ್ಳೆ ಮೊಟ್ಟೆ ಇರುತ್ತೆ. ಮೊಟ್ಟೆ ಇದ್ದಾಗ ಮೀನು ಟೇಸ್ಟ್ ಇರಲ್ಲ. ಈಗ ನೋಡಿ, ಹೀಗೆ ಹೀಗೆ ಕಟ್ ಮಾಡೋದು. ಯಾವ ಕೆಲಸ ಗೊತ್ತಿಲ್ಲ ಅಂತ ಇಲ್ಲ ನಮಗೆ. ಕೂಲಿ ಕೆಲಸದಿಂದ ಹಿಡಿದು ಬೇರೆ ಕೆಲಸ ಮಾಡ್ತೀನ, ಅದು ಬೇಕಂದರೆ ಮಾಡ್ತೀನಿ, ಎಲ್ಲ ಕೆಲಸಗಳು ಗೊತ್ತು. ಹಾಗೆ ನೋಡಿ, ಅಲ್ಲಿ ಮೇಲೆಲ್ಲ TV sound ಕೇಳ್ತಾ ಇದ್ದಲ್ಲ, ಎಲ್ಲ ಮಕ್ಕಳೆಲ್ಲ ಮನೆಯಲ್ಲೇ ಇದ್ದಾರೆ ಇವತ್ತು. ನಮ್ಮ ವಿಡಿಯೋ ನೋಡಿ ಅದು ನಗ್ತಾರೆ ಮಕ್ಕಳೆಲ್ಲ, ಆ ಥರ ಅವರಿಗೇನು ಗೊತ್ತು. ನಾನು ಹೇಳಿದೆ ವಿಡಿಯೋ ಮಾಡೋದಿಲ್ಲ, 10,000 ಇಡಿ ಅಂತಂದೆ. 10,000 ಕೊಡಿ ತಿಂಗಳಿಗೆ, ವಿಡಿಯೋ ಮಾಡೋದಿಲ್ಲ. ಅದಕ್ಕೆ ಯಾರು ನನ್ನ ಹತ್ರ ವಿಡಿಯೋ ಮಾಡೋದು ಮಾಡಬೇಡ ಅಂತ ಹೇಳೋದಿಲ್ಲ. ಯಾಕಂದ್ರೆ 10,000 ಕೇಳ್ತೀನಿ ನಾನು, 10,000 ಇಡಿಯಲ್ಲಿ. ಹಾಗೆ ಈ ಥರನೇ ಕಟ್ ಮಾಡೋದು. ನಾನು ಅರ್ಧ ಕಿಲೋ ತಗೊಂಡು ಬಂದಿದ್ದು ಇವತ್ತು, ಜಾಸ್ತಿ ತಗೊಂಡು ಬಂದಿಲ್ಲ. ಯಾಕಂದರೆ ಅಂಗಡಿಯಲ್ಲಿ ಬಹಳ ರಶ್. ಹಾಗಾಗಿ ನಾವೇ ಕಟ್ ಮಾಡಿದರೆ ಒಂದು 2 ಸಲ ತೊಳೆದ್ರೆ ಸಾಕಾಗುತ್ತೆ. ಅಲ್ಲಿ ಕಟ್ ಮಾಡಿದ್ರೆ ಅರ್ಧಂಬರ್ಧ ಕಟ್ ಮಾಡಿ ತರ್ತಾರೆ, ಕೊಡ್ತಾರೆ. ಹಾಗಾಗಿ ನಮ್ಮ ತಲೆಗೆ ನಮ್ಮ ಕೈ.
ಇದು ನೀರಲ್ಲಿ ಹಾಕಿಟ್ಟರೆ ಇದು ಬೇಗ ಈ ಥರ ಬರುತ್ತೆ. ಅದಕ್ಕೆ 10 ನಿಮಿಷ 15 ನಿಮಿಷ ಎಲ್ಲ ನೀರಲ್ಲಿ ಹಾಕಿಡಬೇಕು. ಈ ಥರ ದೊಡ್ಡ ಪ್ಲೇಟ್ ಇಟ್ಟು ಕಟ್ ಮಾಡಿದರೆ ಇದರ ಮೀನಿನ ನೀರು ಕೆಳಗಡೆ ಬೀಳೋದಿಲ್ಲ, ಮನೆಯೂ ಗಲೀಜಾಗಲ್ಲ. ಲಾಸ್ಟ್ ಮೀನು ನೋಡಿ, ಎಲ್ಲ ಮೀನು ಕಟ್ ಮಾಡಿದ್ದಾಯಿತು. ಇನ್ನು ಚೆನ್ನಾಗಿ ತೊಳಿಬೇಕು ಇದನ್ನು, ಒಂದೊಂದೇ ಮೀನನ್ನ ತೊಳಿಬೇಕು. ಆಯಿತು, ಕಟ್ ಮಾಡಿದ್ದು. ಈಗ ನೋಡಿ ಮತ್ತೆ ಕ್ಲೀನ್ ಮಾಡಿದ್ದಾಯಿತು. ಈಗ ನಾವು ಕ್ಲೀನ್ ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಹೇಳಿ. ಅಂಗಡಿಯಲ್ಲಿ ಕ್ಲೀನ್ ಮಾಡಿದಾಗ ಇಷ್ಟು ಚೆನ್ನಾಗಿ ಕ್ಲೀನ್ ಮಾಡಿಕೊಡಲ್ಲ, ಮತ್ತೆ ಅದೇ ಕೆಲಸ ನಮಗೆ ಇರುತ್ತೆ. ಹಾಗಾಗಿ ರಶ್ಶು ಇತ್ತು. ಆಮೇಲೆ ನನಗೆ ನಾನು ಕ್ಲೀನ್ ಮಾಡಿದ್ರೇ ಸಮಾಧಾನ. ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಕ್ಲೀನ್ ಮಾಡಿ ಒಂದು 3 ಬಾರಿ ಒಂದೊಂದೇ ಮೀನನ್ನ ತೊಳೆದು ಆಮೇಲೆ 3 ಬಾರಿ ತೊಳೆದಿಟ್ಟಿದ್ದೀನಿ. ಇಲ್ಲಿ ಈಗ ನಾನಿವತ್ತು ತೆಂಗಿನ ತುರಿ ಹಾಕಿ ಸಾರು ಮಾಡೋದು. ಇಲ್ಲಿ ನಾನೊಂದು 15ರಷ್ಟು ಗುಂಟೂರು ಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಜಾಸ್ತಿ ಖಾರ ಇಲ್ಲ, ನಿಮಗೆ ಬೇಕಂದರೆ ಒಂದೆರಡು ಬ್ಯಾಡಗಿ ಸೇರಿಸಿ. ಬ್ಯಾಡಗಿ ಸೇರಿಸೋದಕ್ಕಿಂತ ಬರೀ ಗುಂಟೂರಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ಆಮೇಲೆ 3/4 ಸ್ಪೂನು ಧನಿಯಾ ಬೀಜ, ಮತ್ತಿ ಮೀನಿಗೆ ಅರಿಶಿನ ಪುಡಿ ಜಾಸ್ತಿ, 1 ಸ್ಪೂನ್ ಅರಿಶಿನ ಪುಡಿ, 1/4 ಸ್ಪೂನು ಮೆಂತ್ಯ, 1/4 ಸ್ಪೂನು ಕರಿಮೆಣಸು ಕಾಳು. ನಾನು ಮಾವಿನಕಾಯಿ ಹಾಕೋದ್ರಿಂದ ನಾನು ಕುದಿಯುವಾಗ ಮಾವಿನಕಾಯಿ ಹಾಕ್ತೀನಿ, ಹಾಗಾಗಿ ಇಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ. ಇಲ್ಲಾಂದರೆ ಮಾವಿನಕಾಯಿ ಹಾಕೋದಿಲ್ಲ ಅಂದರೆ ಇದರ ಡಬ್ಬಲ್ ತಗೊಳ್ಬೇಕು. ಮತ್ತಿ ಐಲ ಮೀನಿಗೆ ಹುಣಸೆಹಣ್ಣೆಲ್ಲ ಸ್ವಲ್ಪ ಜಾಸ್ತಿ, ಹುಣಸೆಹಣ್ಣು ಅರಿಶಿನೆಲ್ಲ. ಇವಾಗ ಖಾರ ನಾವಲ್ಲಿ ತಗೊಳ್ಳುವಾಗ ಈ ಖಾರನೂ ಆ್ಯಡ್ ಆಗುತ್ತೆ, ಕರಿಮೆಣಸು ಕಾಳು ಖಾರ ನೋಡಿ ಹಾಕಬೇಕು. ಅದಕ್ಕಿಂತ ಕಮ್ಮಿ ಬೇಕಾದರೆ ಹಾಕಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಇವಾಗ ನಾನು ಮೆಣಸಿನಕಾಯಿ, ಧನಿಯಾ ಬೀಜ, ಕೊನೆಯಲ್ಲಿ ಇದು ಏನು ಮೆಂತ್ಯ ಮತ್ತು ಪೆಪ್ಪರ್, ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡು ಬರ್ತೇನೆ. ಲೈಟಾಗಿ ಸಿಮ್ಮಲ್ಲಿಟ್ಟು ಹುರಿಬೇಕು ಇದನ್ನು. ಅಂದರೆ ಇದು ಫಸ್ಟ್ ಹಾಕಬೇಕು ಮೆಣಸಿನಕಾಯಿ, ಆಮೇಲೆ ಧನಿಯಾ ಬೀಜ ಹಾಕಬೇಕು, ಸಿಮ್ಮಲ್ಲಿಟ್ಟು ಹುರಿಬೇಕು. ಆಮೇಲೆ ಕೊನೆಯಲ್ಲಿ ಸ್ಟವ್ ಆಫ್ ಮಾಡುವಾಗ ಇದು ಮತ್ತು ಇದು ಹಾಕಬೇಕು, ಮೆಂತ್ಯ ಮತ್ತು ಕರಿಮೆಣಸು ಕಾಳು. ಇಲ್ಲಿ ಚೂರು ಎಣ್ಣೆ ಹಾಕ್ತಾಯಿದ್ದೀನಿ ನಾನು, ಒಂದು ಅರ್ಧ ಸ್ಪೂನಷ್ಟು ಸಾಕು. ಎಣ್ಣೆ ಬಿಸಿಯಾದ ಕೂಡಲೇ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಆಮೇಲೆ ಒಂದೊಂದನ್ನು ಹುರಿತಾ ಬರಬೇಕು, ಸೀದು ಹೋಗಬಾರ್ದು. ಸೀದು ಹೋದರೆ ಸಾರಿನ ರುಚಿ ಹೋಗುತ್ತೆ. ಒಂದೊಂದನ್ನೇ ಹಾಕಿ ಹುರಿತಾ ಇರಬೇಕು. ನೋಡಿ, ಈ ಥರ ಸ್ವಲ್ಪ ಒಳ್ಳೆ ಸ್ಮೆಲ್ ಬರುತ್ತೆ ಇದು ಹುರಿಬೇಕಂದ್ರೆ.
ಈಗ ಧನಿಯಾ ಬೀಜ ಹಾಕಿ ಇದನ್ನು ಒಂದು ಒಂದು ನಿಮಿಷ ಫ್ರೈ ಮಾಡಿ. ಒಂದು ನಿಮಿಷ ಸಾಕು, ಒಂದು ನಿಮಿಷನೂ ಬೇಡ, 30 ಸೆಕೆಂಡ್ ಫ್ರೈ ಮಾಡಿದರೆ ಬಿಸಿ ಇರುತ್ತಲ್ವ ಬಾಣಲಿ. ಇವಾಗ ಕಾಳು ಮೆಣಸು ಹಾಕಿ ಕೊನೆಯಲ್ಲಿ ಮೆಂತ್ಯ ಹಾಕಬೇಕು. ಮೆಂತ್ಯ ಸೀದೋದರೆ ಸಾರಿನ ಕತೆ ಗೋವಿಂದ. ಮೆಂತ್ಯ ಹಾಕಬೇಕು, ಸ್ಟವ್ ಆಫ್ ಮಾಡಬೇಕು. ಈ ಬಿಸಿಗೆನೇ ಫ್ರೈ ಆದರೆ ಸಾಕು. ನೋಡಿ, ಫ್ರೈ ಮಾಡಿದಾಯಿತು. ಇನ್ನು ತೆಂಗಿನಕಾಯಿ ತುರಿಬೇಕು. ಒಂದು ಚಿಕ್ಕ ತೆಂಗಿನಕಾಯಿ ಅರ್ಧ ಭಾಗ, ಇನ್ನೊಂದು ಇದರ ಕಾಲು ಭಾಗ, ಒಂದು ಮುಕ್ಕಾಲು ಭಾಗ. ಚಿಕ್ಕ ತೆಂಗಿನಕಾಯಿ ಸಾಕು ಅಷ್ಟು, ಅರ್ಧ ಕಿಲೋ ಮೀನಲ್ವ. ನಾವೆಲ್ಲ ಕೂತೆ ಎಲ್ಲ ಮಾಡೋದು. ಕೆಲವರು ನಿಂತು ಈ ಥರ ತುರಿತಾರಲ್ವ, ನನಗೆ ಬರಲ್ಲ. ಇನ್ನು ನೀರು ಹಾಕಿ ಇದನ್ನು ರುಬ್ಬೋಣ. ತೆಂಗಿನಕಾಯಿ ತುರಿದಾಯಿತು, ಮಸಾಲೆ ಹುರಿದಾಯಿತು. ನೋಡಿ, ಹುಣಸೆಹಣ್ಣೆಲ್ಲ ಇದರಲ್ಲೇ ಇದೆ. ಇದನ್ನು ನೀರು ಹಾಕಿ ಅರಿಶಿನ ಪುಡಿ ಹಾಕಿ ರುಬ್ಬೋಣ. ಈಗ ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕಿ ಇದನ್ನೆಲ್ಲ ನೈಸಾಗಿ ರುಬ್ಬೋಣ. ಗ್ರೈಂಡ್ರ್ ಇದ್ದರೆ ಗ್ರೈಂಡ್ರಲ್ಲಾದರೂ ಹಾಕ್ಬೋದು, ಕಲ್ಲಿದ್ದರೆ ಕಲ್ಲಲ್ಲಾದರೂ ರುಬ್ಬೋದು. ಮೀನು ಸಾರಿಗೆ ಮುಖ್ಯವಾಗಿ ರುಬ್ಬಿದ ಮಸಾಲೆ ತುಂಬ ನುಣ್ಣಗಿರಬೇಕು, ಹಾಗಾದರೆ ಮಾತ್ರ ಮೀನು ಸಾರು ಚೆನ್ನಾಗಿ ಬರೋದು. ಇದು ನಮ್ಮ ಕಡೆಯ ನಮ್ಮೂರಿನ ಮೀನು ಸಾರು ಇದು. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ರೀತಿಯ ಮೀನು ಸಾರು ಮಾಡ್ತಾರೆ. ನಾನೀಗ ಇದನ್ನು ರುಬ್ತೀನಿ. ಈಗ ಮಸಾಲೆ ಮುಳುಗೋದಕ್ಕಿಂತ ಸ್ವಲ್ಪ ಮೇಲೆ ಇರಬೇಕು ನೀರು. ಇವಾಗ ರುಬ್ಕೊಂಡು ಬರೋಣ. ಮಸಾಲೆ ಕುದಿಯುವಾಗ ನಾವು ಹಾಕಬೇಕಾಗಿದ್ದ ಸಾಮಗ್ರಿಗಳು ಇಷ್ಟೆಲ್ಲ ಬೇಡ. ಐಟಮ್ಸ್ ನಾನು ತೋರಿಸ್ತಾ ಇರೋದು ಟೊಮೆಟೊ, ಹಸಿಮೆಣಸಿನ್ಕಾಯಿ, ಮಾವಿನಕಾಯಿ, ಈರುಳ್ಳಿ, ಆಮೇಲೆ ಶುಂಠಿ. ಇದರಿಂದ ಒಂದಿಷ್ಟೇ ಶುಂಠಿ ನೋಡಿ, ಒಂದು ಚಿಕ್ಕ ಬೆರಳಿನ ಅರ್ಧದಷ್ಟು, ಅರ್ಧ ಅಂಗುಲ. ಆಮೇಲೆ ಈ ಟೊಮೆಟೊ ಇಡೀ ಹಾಕ್ತೀನಿ, ಹಸಿಮೆಣಸಿನ್ಕಾಯಿ ಇಷ್ಟು ಹಾಕ್ತೀನಿ, ಮಾವಿನಕಾಯಿ ಅರ್ಧ, ಈರುಳ್ಳಿ ಒಂದು ಅರ್ಧನೇ ಹಾಕೋದು. ತುಂಬ ಈರುಳ್ಳಿ ಎಲ್ಲ ಹಾಕಬಾರ್ದು, ಅದು ಒಗ್ಗರಣೆನ ಹಾಕಲಿಕ್ಕಿಲ್ಲ, ಇದಕ್ಕೆ ಎಣ್ಣೆನೇ ಹಾಕಲಿಕ್ಕಿಲ್ಲ. ನಾವು ಮೆಣಸು ಹುರಿಯುವಾಗ ಏನು ಎಣ್ಣೆ ಹಾಕಿದೆ ಅದೇ ಎಣ್ಣೆ. ಇದೆಲ್ಲ ಕುದಿಯುವಾಗ ಹಾಕೋದು. ಇದರಲ್ಲಿ ಕುದಿಯುವಾಗ ಕುದಿದ ಮೇಲೆ ಹಾಕೋದು, ಇದು ಕೊನೆಯಲ್ಲಿ ಹಾಕೋದು ಮೀನು ಹಾಕೋ ಮೊದಲು. ಇದನ್ನು ಇವಾಗ ನಾನು ತೊಳೆದು ಕಟ್ ಮಾಡ್ಕೊಂಡು ಬರ್ತೇನೆ.
ನೋಡಿ, ಇವಾಗ ಇಷ್ಟು ಸಾಮಗ್ರಿಗಳನ್ನು ಕಟ್ ಮಾಡಿ ಆಯಿತು. ಹಸಿಮೆಣಸಿನ್ಕಾಯಿ ಬೇಕಂದರೆ ನೀವು ಕಮ್ಮಿ ಹಾಕ್ಕೊಳ್ಳಿ, ಟೊಮೆಟೊ ಬೇಕಾದರೆ ಅರ್ಧ ಹಾಕ್ಕೊಳ್ಳಿ. ಟೊಮೆಟೊ ಒಂದು ಚಿಕ್ಕದು ಹಾಕಿದರೆ ಚೆನ್ನಾಗಿರುತ್ತೆ. ಆಮೇಲೆ ನಾವು ಗುಂಟೂರು ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ವ, ಖಾರ ಕಮ್ಮಿ ಬೇಕಾದವರು ಅಲ್ಲೇ ಖಾರ ಕಮ್ಮಿ ಮಾಡ್ಕೊಂಡು ಬನ್ನಿ. ಗುಂಟೂರು ಮೆಣಸಿನ್ಕಾಯಿ ಆಮೇಲೆ ಪೆಪ್ಪರೆಲ್ಲ ಹಾಕಿದ್ದೀನಲ್ಲ, ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಬನ್ನಿ. ಆಮೇಲೆ ಅರಿಶಿನ ಸಾರಿ ಹಸಿಮೆಣಸಿನಕಾಯಿ ಸ್ವಲ್ಪ ಬೇಕಂದರೆ ಕಮ್ಮಿ ಮಾಡಿ. ಇದು ಕರೆಕ್ಟ್ ಇದೆ ನಾನು ಹಾಕಿರೋದು, ಯಾಕಂದರೆ ಮೀನು ಸಾರು ಹಾಗೆ ಚಪ್ಪೆ ಚಪ್ಪೆ ಆದರೆ ಚೆನ್ನಾಗಿರೋದಿಲ್ಲ ತಿನ್ನಲಿಕ್ಕೆ. ಇವಾಗ ಸಾರು ಮಾಡೋಣ. ಮೀನು ಸಾರೆಲ್ಲ ಮಣ್ಣಿನ ಪಾತ್ರೆಯಲ್ಲೇ ಮಾಡಿದರೆ ಚೆನ್ನಾಗಿರುತ್ತೆ. ಮಣ್ಣಿನ ಪಾತ್ರೆ ಇಲ್ಲದವರು ಮಣ್ಣಿನ ಪಾತ್ರೆ ತನ್ನಿ, ಮಣ್ಣಿನ ಪಾತ್ರೆ ತರಲಿಕ್ಕಾಗದವರು ಇಂಡಾಲಿಯಮ್ಮಲ್ಲಿ ಮಾಡಿ, ಸ್ಟೀಲಲ್ಲಿ ಮಾತ್ರ ಮಾಡಬೇಡಿ. ಮೊದಲು ನೋಡಿ, ಬರೀ ಮಣ್ಣಿನ ಪಾತ್ರೆ ತೊಳೆದು ಇದೆಲ್ಲ ಹಾಕಬೇಕು. ಒಟ್ಟಿಗೆ ಹಾಕೋದು, ಇದಕ್ಕೆ ಎಣ್ಣೆ ಎಲ್ಲ ಹಾಕ್ಲಿಕ್ಕಿಲ್ಲ. ಮೀನು ಸಾರಿಗೆ ಎಣ್ಣೆಲ್ಲ ಹಾಕಬೇಡಿ. ಎಲ್ಲಾದರೂ ನೀವು ನೋಡಿ ಮಾಡುವಾಗಿದ್ದರೂ ಎಣ್ಣೆ ಹಾಕಬೇಡಿ. ನೋಡಿ, ಮಾವಿನ ಕಾಯಿ ಹೊರತುಪಡಿಸಿ ಬಾಕಿ ಎಲ್ಲವನ್ನು ಈಗ ಹಾಕಿ. ಈಗ ನುಣ್ಣಗೆ ರುಬ್ಬಿದ ಮಸಾಲೆಯನ್ನು ಇದರ ಮೇಲೆ ಹಾಕಿ, ಬೇಕಾದ ನೀರಿನ ಅಳತೆ ಹಾಕಿ. ಮೊದಲೇ ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ಯಾಕಂದರೆ ಉಪ್ಪು ಟೊಮೆಟೊ ಅದೆಲ್ಲ ನೀರು ಬಿಡುವಂತಹ ಒಂದು ವಸ್ತುಗಳಲ್ವ, ಹಾಗೆ ನೋಡಿ ಹಾಕಿ. ಇಷ್ಟು ಸಾಕು ಇವಾಗ ಸದ್ಯಕ್ಕೆ. ಮತ್ತು ಬೇಕಂದರೆ ಹಾಕಿ. ಈಗ ಉಪ್ಪು ಹಾಕಲಿಕ್ಕಿದೆ. ಈಗ ಉಪ್ಪು ಹಾಕಬೇಕು. ಈಗ ಕುದಿಲಿಕ್ಕಿಡೋಣ. ಈಗ ನೋಡಿ, ನಮ್ಮ ಸಾರು ಚೆನ್ನಾಗಿ ಕುದೀತಾ ಇದೆ. ಈಗ ಕಟ್ ಮಾಡಿರುವ ಹಸಿಮಾವಿನಕಾಯಿ ಹಾಕಿ ಒಂದು 5 ನಿಮಿಷ ಕುದಿದ್ರೆ ಸಾಕೋದು. ಇವಾಗ ಉಪ್ಪು ನೋಡಿ, ನೀರು ಸಾಕಂತ ನೋಡಿ, ಎಲ್ಲ ಇವಾಗ ನೋಡಬೇಕು. ನೀರು ಸಾಕು ನೋಡಿ, ನಮ್ಮದು ಕರೆಕ್ಟ್ ಇದೆ ನೀರು. ಮೀನು ಹಾಕಿದಾಗ ಕರೆಕ್ಟ್ ಆಗುತ್ತೆ. ಈಗ ಮಾವಿನಕಾಯಿ ಸ್ವಲ್ಪ ಕುದಿದಾಗ ಮೀನು ಹಾಕೋಣ. ಇವಾಗ ತೊಳೆದಿಟ್ಟ ನಮ್ಮ ಚಿಕ್ಕ ಚಿಕ್ಕ ಮತ್ತಿಯನ್ನು ಹಾಕೋಣ. ಅದೊಂದು 3 ನಿಮಿಷ 4 ನಿಮಿಷ ಬೆಂದರೆ ಸಾಕು. ಮತ್ತಿ ಹಾಕಿದ ಮೇಲೆ ಅಥವಾ ಮೀನು ಹಾಕಿದ ಮೇಲೆ ಮುಚ್ಚಿಡಬೇಕು ಅಷ್ಟೇ. ಅದಕ್ಕೆ ಟೈಮ್ ಬೇಕಾಗಿರೋದು, ಚಿಕ್ಕ ಚಿಕ್ಕ ಮೀನಲ್ವ. ಈಗ ಮುಚ್ಚಿಟ್ಟು ಬೇಯಿಸೋಣ, ಮುಚ್ಚಿಡೋಣ. ನಮ್ಮ ಮೀನು ಚೆನ್ನಾಗಿ ಬೆಂದಿದೆ, ಮತ್ತಿ ಸಾರು ರೆಡಿ ಆಯಿತು ನೋಡಿ.
ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಲೆಕ್ಕಕ್ಕಿಂತ ಜಾಸ್ತಿ ಕೂಡ ಬೇಯಬಾರ್ದು. ಈಗ ನಮ್ಮ ಮತ್ತಿ ಮೀನು ಸಾರು ರೆಡಿಯಾಗಿದೆ. ಇನ್ನು ಒಂದು ನಿಮಿಷ ಆದ ಕೂಡಲೇ ಸ್ಟವ್ ಆಫ್ ಮಾಡೋಣ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು, ತುಂಬ ಸೂಪರಾಗಿರುತ್ತೆ ಇದು. ನೀರು ದೋಸೆ, ಅನ್ನ, ಚಪಾತಿ ಎಲ್ಲದಕ್ಕೂ ತುಂಬ ಸೂಟೇಬಲ್ ಆಗಿರೋ ಒಂದು ಸಾರು. ಇದನ್ನು ನೀವು ಹೋಟ್ಲಲ್ಲಿ ತಿನ್ನಲಿಕ್ಕೆ ಹೋದರೆ ಒಂದು ಚಿಕ್ಕ ಕಪ್ಪಲ್ಲಿ ಸಾರು ತಗೊಂಡ್ರೆ ಒಂದು 200-300 ರೂಪಾಯಿ ತಗೊಳ್ತಾರೆ. ನಮ್ಮನೆಗೆ ಬನ್ನಿ ಊಟಕ್ಕೆಲ್ಲರೂ. ಬಡ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನು ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye, see you, take care.